ಹಾಯ್ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸಿದ್ದೀನಿ ರಾಘವೇಂದ್ರ ಮಠಕ್ಕೆ ಹೋಗಿದ್ವಿ ಅಂತ ಹೇಳಿ ಮಂತ್ರಾಲಯಕ್ಕೆ. ಅದರಿಂದ ನೆಕ್ಸ್ಟ್ ನಾವು ಅಲ್ಲಿ ಎಷ್ಟು ಎರಡು ಗಂಟೆ ಅಂತೂ ಆಗಿತ್ತು. ಅಲ್ಲಿಂದ ಊಟ ಮಾಡಿ ಡ್ರೆಸ್ ಚೇಂಜ್, ಸಾಡಿ ಉಟ್ಕೊಂಡಿದ್ವಲ್ಲ, ಡ್ರೆಸ್ ಚೇಂಜ್ ಮಾಡಿ
लगता है।
ಡ್ರೆಸ್ ಚೇಂಜ್ ಆದಮೇಲೆ ಇದಕ್ಕೆ ಅಂಜನಾದ್ರಿ ಬೆಟ್ಟದ ಕಡೆ ಹೊರಟ್ವಿ. ಅಲ್ಲಿ ಪಂಚಮುಖಿ ಅಂಥೇಳಿ ಊರು ಹತ್ತತಿ. ಅಲ್ಲಿ ಹನುಮಂತ ದೇವ್ರದ್ದೊಂದು ಕ್ಷೇತ್ರ ಭಾಳ ಪವರ್ಫುಲ್ ಅಂತಾರೆ ಹನುಮಂತ ದೇವ್ರದ್ದು. ಅಲ್ಲಿ ಹೋಗ್ಬೇಕಂತೇಳಿ ಹೊರಟಿದ್ವಿ. ನಿಮ್ಗೆ ಇಲ್ಲಿ ತೋರಿಸ್ತೀನಿ ಈ ಕಡೆ ಈ ಸೈಡ್ ಎಲ್ಲಂದ್ರೆ ರಾಯಚೂರದಿಂದ ಈ ಕಡೆ ಸೈಡ್ ಈ ಥರ ಗುಡ್ಡ ಅಂದ್ರೆ ಕಲ್ಲು ಕಲ್ಲುಗಳನ್ನ ದೊಡ್ಡ ದೊಡ್ಡ ಬಂಡೆನ ಅವು ಹೆಂಗಿರ್ತಾವೆ ಅಂದ್ರೆ ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಜೋಡಿಸಿದ ಥರ ಇರ್ತಾವೆ. ಅದು ಹೆಂಗೆ ಏನು ಗೊತ್ತಿಲ್ಲ, ಹಂಗೆ ಇರ್ತಾವೆ ಏನು ಅಲ್ಲಿ ಹಂಗೆ ಅರೇಂಜ್ ಮಾಡಿದಾರೋ ಏನು ಗೊತ್ತಾಗಲಿಲ್ಲ ನನಗೆ. ಅವ್ನು ನೋಡಿದ್ರೆ ನಿಮಗೆ ಹೆಂಗೆ ಅನಿಸುತ್ತೆ ಅಂದ್ರೆ ಅವು ಏನೋ ಅವರ ಅರೇಂಜ್ ಮಾಡ್ಯಾರಪ್ಪ ಅನಿಸ್ತತಿ, ಹಂಗೆ ಅದಾವ ಕಲ್ಲುಗಳು. ಇದೆ ನೋಡ್ರಿ ಪಂಚಮುಖಿ ಹನುಮಂತ ದೇವ್ರ ಗುಡಿ. ಎಷ್ಟು ರಶ್ ಐತಿ ನಿಮಗೆ ತೋರ್ಸಾತೀನಿ. ಇಷ್ಟು ನಂಬರ್ ಇತ್ತು, ಇಷ್ಟೆಲ್ಲ ನಂಬರ್ ಹಚ್ಚಿ ಮ್ಯಾಲ್ಗಡೆ ಹೋಗಿ ಅಲ್ಲಿ ದರ್ಶನ ಮಾಡ್ಕೊಂಡು ವಾಪಸ್ ಬರ್ಬೇಕಾರೆ ಒಂದು ಎರಡು ತಾಸು ಆಗ್ತೈತೇನೋ ಅಂದ್ಕೊಂಡು ಹೊರಗಡೆನೆ ಎಲ್ಲ ಹಿಂಗೆ ದರ್ಶನಕ್ಕೆ ಅದು ಮಾಲಿ ಮತ್ತು ಅದು ಎಲೆ ಶ್ರೇಷ್ಠ ಅಂತಾರೆ ವೀಳ್ಯದೆಲೆ, ಅವನ್ನೆಲ್ಲ ತೊಗೊಂಡಿದ್ವಿ. ಅಲ್ಲೇ ಒಬ್ರ ಕೈಯಾಗ ಕೊಟ್ವಿ ದರ್ಶನಕ್ಕೆ. ಅಲ್ಲಿ ನಂಬರ್ ಹಚ್ಚಿ ಹೊಂಟಿದ್ರಲ್ಲ ಅವ್ರ ಕಡೆ ಕೊಟ್ವಿ, ಇದನ್ನು ಅಲ್ಲಿ ಗರ್ಭಗುಡೀಲಿ ಕೊಟ್ಬಿಡಿ ಅಂತ ಹೇಳಿ ಕೊಟ್ಬಿಟ್ಟು ನಾವು ಹೊರಟ್ವಿ. ಯಾಕಂದ್ರೆ ಭಾಳ ರಶ್ ಇತ್ತು ಅಲ್ಲಿ. ನಂಬರ್ ಹಚ್ಬೇಕಾದ್ರೆ ಒಂದು ಎರಡು ತಾಸಾರ ಬೇಕಾಗಿತ್ತು. ಮತ್ತು ಮುಂದೆ ನಮಗೆ ಪ್ಲೇಸ್ ಕವರ್ ಆಗಂಗಿಲ್ಲ. ಮಂಡೇ ಮತ್ತು ಸ್ಕೂಲ್ಗೆ ಹೋಗ್ಬೇಕಲ್ಲ ಹುಡುಗರು, ಅದ್ರ ಸಲುವಾಗಿ ಅಂತ ಹೇಳಿ ನಾವು ವಾಪಸ್ ಬಂದುಬಿಟ್ವಿ. ಈ ನೆಕ್ಸ್ಟ್ ಇದಕ್ಕೆ ಹೊಂಟಿದ್ವಿ. ಎಲ್ಲಿ ಅಂದ್ರೆ ಅಂಜನಾದ್ರಿ ಬೆಟ್ಟದ ಕಡೆ ಹೊರಟಿದ್ವಿ. ಅಂಜನಾದ್ರಿ ಬೆಟ್ಟಕ್ಕೆ ಹೊರಟ್ವಿ. ಅದರ ರಸ್ತೆ ಸ್ವಲ್ಪ ಕೆಟ್ಟಿತ್ತು ಅನಿಸುತ್ತದ, ಸ ಗಾಡಿ ಸ್ಲೋ ಹೋಯಿತು. ಅಲ್ಲಿ ಹೋಗ್ಬೇಕಾರ ಆರೂವರೆ ಏಳು ಗಂಟೆ ಆಗಿತ್ತು ಅಂಜನಾದ್ರಿ ಬೆಟ್ಟಕ್ಕೆ ಹೋಗ್ಬೇಕಾರ. ಅಲ್ಲಿ ಹೋಗ್ತಾ ನಮ್ಗೆ ಆರೂವರೆಗೆನ ಗುಡಿದ ದರ್ಶನ ಕ್ಲೋಸ್ ಆಗ್ತೈತೆ ಅಂದರು. ಮತ್ತು ಮ್ಯಾಲೆ ಬೆಟ್ಟದ ಮ್ಯಾಗ ಅಂಜನಾದ್ರಿ ಬೆಟ್ಟ ನೀವು ನೋಡಿದವ್ರಿಗೆ ಗೊತ್ತಾಕೈತಿ. ಮ್ಯಾಲೆ ಹತ್ತಿದಾಗ ಅಲ್ಲಿ ಮೇನ್ ಅಂದ್ರೆ ವ್ಯೂ ಪಾಯಿಂಟ್, ತಳಗೆಲ್ಲ ಗುಡ್ಡ, ಅಲ್ಲಿ ಒಂದು ನದಿ, ಈ ಥರ ಎಲ್ಲ ನೋಡೋಕೆ ಇರೋದ್ರಿಂದ ವ್ಯೂ ಚೆನ್ನಾಗಿರ್ತೈತಿ ಡೇದಾಗ ನೋಡಿರ. ಹಿಂಗಾಗಿ ನೋಡ್ಬೋದು ನೀವು ಇಲ್ಲಿ ತೋರ್ಸತ್ತೀನಿ. ಇಷ್ಟು ಕತ್ಲಾಗ್ಬಿಟ್ಟಿತ್ತು ನಾವು ಹೋಗ್ಬೇಕಾರ. ಅಲ್ಲಿ ಅಂಜನಾದ್ರಿಗೆ ಹೋಗಿ ಮುಟ್ಬೇಕಾರ ಇಷ್ಟು ಕತ್ಲಾಗ್ಬಿಟ್ಟಿತ್ತು. ನಿಮ್ಗೆ ಆಗಲೇ ಹೇಳಿದ್ನಲ್ಲ, ಕಲ್ಲುಗಳು ನೋಡ್ಬೋದು ನೀವು ಹೆಂಗೆ ಜೋಡಿಸ್ದಂಗೆ ಅದಾವ ಅಂತ ಹೇಳಿ ತೋರ್ಸತ್ತೀನಿ ಇಲ್ಲಿ. ನನ್ಗಂತೂ ಅವು ಏನು ಮ್ಯಾಲೆ ಹಿಂಗೆ ಇಟ್ಟಿರ್ತಾರಲ್ಲ, ಅರೇಂಜ್ ಮಾಡಿರ್ತಾರಲ್ಲ, ಹಂಗೆ ಅರೇಂಜ್ ಮಾಡ್ದಂಗೆ ಕಾಣಿಸ್ತಿದ್ದು. ಹಾಗೆಲ್ಲ ಏನು ರೆಡಿ ಮಾಡೋಕೆ ಸಾಧ್ಯನೇ ಇಲ್ಲ. ಅದು ತನ್ನಿಂದ ತಾನು ಜ್ವಾಲಾಮುಖಿಯಿಂದ ಆಗಿರ್ಬೋದು ಅನ್ಕೊತೀನಿ. ಯಾಣ ಹೆಂಗೆ ಆಗೈತಲ್ಲ ಹಂಗೆ. ನೀವು ನೋಡಿರ್ಬೋದು ಗಂಧದ ಗುಡಿಯಲ್ಲಿ ಪುನೀತ್ ರಾಜ್ಕುಮಾರ್ ಅವರು ಒಂದು ಶೀನ್ ತೊಗೊಂಡಾರಲ್ಲ ಇಲ್ಲಿ ರಾಯಚೂರ್ನ್ಯಾಗನ, ನೀವು ನೋಡಿರ್ಬೋದು ಬಹುಶಃ. ಅದು ಇಲ್ಲೇ ಈ ಥರದ ಗುಡ್ಡದಾಗನ ಒಂದು ಸೀನ್ ತೊಗೊಂಡಾರ ಆ ಪಿಚ್ ಇದ್ರೊಳಗೆ, ಗಂಧದ ಗುಡಿ ಇದ್ರೊಳಗೆ.
ಎಲ್ಲ ಕರ್ನಾಟಕ ಒಳಗೆ ಎಲ್ಲ ಕಡೆ ಪ್ಲೇಸ್ ಎಲ್ಲ ಕವರ್ ಮಾಡ್ಯಾರಲ್ಲ, ಹಂಗೆ ಇಲ್ಲಿ ರಾಯಚೂರು ಕೂಡ. ರಾಯಚೂರು ಇಲ್ಲಿ ಒಂದು ಸೀನ್ ತೊಗೊಂಡಾರ. ಇಷ್ಟು ಕತ್ಲಾಗಿತ್ತು. ನಾವು ಅಂಜನಾದ್ರಿ ಬೆಟ್ಟದ ಮ್ಯಾಗ ಹತ್ತಿ ಅದು ಪ್ಲೇಸು ನಮಗೆ ವ್ಯೂ ವ್ಯೂನು ಸಿಗ್ತಿರ್ಲಿಲ್ಲ ನೋಡಾಕ. ಮತ್ತು ಅಲ್ಲಿ ಆರೂವರೆಗೆ ಕೂಡ ದರ್ಶನ ಕ್ಲೋಸ್ ಆಗ್ತೈತಿ ಅಂದ್ರೆ ಅಲ್ಲಿ ನಮಗೆ ಹೋದ್ರೂ ಉಪಯೋಗ ಇರಲಿಲ್ಲ ಅಂಥೇಳಿ ನಾವು ಏನು ಮಾಡಿದ್ವಿ, ಒಂದು ರೂಮ್ ತೊಗೊಂಡ್ವಿ ಅಲ್ಲೇ. ಈ ಥರ ಇತ್ತು ಅದು ರೂಮ. ನಿಮ್ಗೆ ತೋರ್ಸತ್ತೀನಿ ನೈಟ್ ಟೈಮ. ಬೆಳಿಗ್ಗೆ ಟೈಮ್ ನಿಮ್ಗೆ ಒಂದು ಕ್ಲಿಪ್ ಹಾಕ್ತೀನಿ. ಇಲ್ಲಿ ಮುಂದೆ ಇದೇನು ಕಾಣಿಸತ್ತಲ್ಲ, ಅಲ್ಲಿ ಲೈಟ್ ಕಾಣಿಸತ್ತಿತ್ತಲ್ಲ, ಅದ್ರ ಕೆಳಗನ ನದಿ ಹರಿತಾ ಇತ್ತು. ಭಾಳ ಚಂದ ಇತ್ತು ನೋಡಾಕ. ಈ ಥರ ರೂಮ್ಗಳಿದ್ದು ನೋಡ್ರಿ, ಒಂದು ರೆಸಾರ್ಟ್ ಟೈಪ್ ಅನ್ಸತ್ತಿತ್ತು ನನಗೆ. ಒಂದು ಯೋ ಐದರಿಂದ ಆರು ರೂಮ್ ಅಷ್ಟು ಅದಾವ ಇಲ್ಲಿ. ಇದು ನೀವು ಈಗ ತೋರ್ಸತ್ತೀನಲ್ಲ, ಇವಷ್ಟು ರೂಮ. ಆ ಕಡೆ ಕಿಚನ್ನ ಮತ್ತು ಊಟದ ಇವೆಲ್ಲ ವ್ಯವಸ್ಥೆ ಐತೆ. ಇದು ಇಲ್ಲಿ ತೋರ್ಸತ್ತೀನಲ್ಲ ಕಿಚನ್ ಮತ್ತು ಅಲ್ಲಿ ಊಟದ್ದೆಲ್ಲ ಐತಿ. ಇದು ಇಷ್ಟು ನಮ್ದು ಮೂರು ರೂಮ್ ತೊಗೊಂಡಿದ್ವಿ. ಇಲ್ಲಿಂದ ಆ ಕಡೆ ದಂಡಿತನ ನಮ್ಮ ಮೂರು ರೂಮ್ ಇದ್ದು. ಎಲ್ಲ ಹುಡುಗರತ್ತು ಭಾಳ ಇದ್ದು ಎಲ್ಲ. ನಮ್ಮ ಕಡೆ ಎಷ್ಟು ಹುಡುಗ ಗಂಡು ಹುಡುಗರು, ಇದು ಗಂಡಸರಿಗೊಂದು ಹೆಂಗಸರಿಗೊಂದು ಹತ್ತು ರೂಮ್ ಮಾಡಿದ್ವಿ. ಹುಡುಗರು ಜಾಸ್ತಿ ಇರೋದ್ರಿಂದ ಎಲ್ಲರೂ ಒಂದು ಸ್ವಲ್ಪ ಅಲ್ಲಲ್ಲಿ ಮನ್ಕೊಂಡು ಹುಡುಗರ್ನ ಕರ್ಕೊಂಡು ಮಲ್ಕೋಕಂತ ಹೇಳಿ ಮೂರು ರೂಮ್ ತೊಗೊಂಡಿದ್ವಿ. ಇದು ಹೊರಗಡೆ ರೂಮಿನ ಹೊರಗಡೆ. ಇಲ್ಲಿ ಒಳಗಡೆ ತೋರ್ಸತ್ತೀನಿ ನೋಡ್ರಿ. ಈ ಥರ ಇತ್ತು ಒಳಗಡೆ. ಒಂದು ಬೆಡ್ ಇತ್ತು, ಒಂದು ಮೂರು ಜನ ಮಲ್ಕೋಬೋದು ಕಂಫರ್ಟೇಬಲ್ ಆಗಿ ಅಷ್ಟು ಬೆಡ್ ಇತ್ತು. ಅಲ್ಲಿ ಒಂದು ವಾಶ್ರೂಮ್ ಇತ್ತು. ಈ ಈಗ ನಾ ಇಲ್ಲಿ ತೋರ್ಸತ್ತೇನಲ್ಲ, ಇದು ಊಟಕ್ಕೆ ಇದೇ ಥರ ತಳಗೆ ಕುತ್ಕೊಂಡು ಒಂದು ಟೇಬಲ್ ಹಾಕಿದಾರೆ, ಕುತ್ಕೊಂಡು ಊಟ ಮಾಡ್ಬೋದು. ತಳಗ ಚಪ ಚಕ್ಕಪಳೆ ಹಾಕ್ಕೊಂಡು ಕೂತು ಊಟ ಮಾಡ್ಬೋದು, ಹಂಗಿತ್ತು. ನಾವು ಸ್ವಲ್ಪ ಊಟ ಆರ್ಡ್ರ್ ಮಾಡ್ಕೊಂಡು ಊಟ ಮಾಡಿದ್ವಿ. ಮತ್ತು ಮಕ್ಕಳಿಗೆಲ್ಲ ಕಿಚಡಿ ಆರ್ಡ್ರ್ ಮಾಡಿದ್ವಿ. ಅದೇ ಟೇಸ್ಟ್ ಐತೆ ಅಂತ ಹೇಳಿ ಅದನ್ನು ನಾವು ಕೂಡ ಜಾಸ್ತಿ ಆರ್ಡ್ರ್ ಮಾಡ್ಕೊಂಡು ಅದನ್ನ ತಿಂದ್ವಿ. ಮತ್ತು ಇಲ್ಲಿ ತೋರಿಸ್ತೀನಿ ನೋಡಿರಿ, ಈ ಥರ ಇಲ್ಲಿ ಇಲ್ಲಿಂದ ಎಂಟ್ರೆನ್ಸ್ ಇದು. ಇದನ್ನ ತೋರ್ಸತ್ತೇನಲ್ಲ, ಇದು ಎಂಟ್ರೆನ್ಸ್. ಒಂದು ಯಾವ್ದಾರ ರೀಲ್ಸರ ಏನಾರ ಮಾಡ್ಬೇಕಂತ ಹೇಳಿ, ವಿಡಿಯೋ ಮಾಡ್ಬೇಕಂತ ಹೇಳಿ ನಾವು ನೋಡ್ತಾ ಇದ್ವಿ.
ಹಾ, ಇದ ನೋಡ್ಕೊಂಡ್ ನಡ್ರಿ.
ಹಾಂ ರೀ.
ನಮ್ಮಲ್ಲಿ ಹುರುಪು ಬಾಳ ತಿರ್ಗ್ಯಾಡೋದ ಇದ್ ಮಾಡೋದ ಒಟ್ಟ.
ಹ್ಞೂ, ಈ ಥರ ಇಲ್ಲಿ ಟೆಂಟ್ ಕೂಡ ಹಾಕಿದ್ರು ನೋಡ್ಬೋದು ನೀವು. ಅಲ್ಲಿ ನದಿ ಐತಂತ ಹೇಳಿದ್ನಲ್ಲ, ಇದು ಟೆಂಟ್ಗಳ ಮುಂದೆನ ನದಿ ಇತ್ತು. ಅದನ್ನು ಎಂಜಾಯ್ ಮಾಡೋರು ಯಾರ ಇದ್ರೆ ಅಲ್ಲಿನೂ ಹೋಗಿ ನಾವು ಸ್ಟೇ ಮಾಡ್ಬೋದಾಗಿತ್ತು. ಅದನ್ನು ಹಂಗೆ ತೋರ್ಸಿನಷ್ಟೇ. ಇಲ್ಲಿ ನೋಡಿರ್ಬೋದು ನಾವಿರೋ ರೂಮ್ಗಳು ತೋರ್ಸತ್ತೀನಿ ನೋಡ್ರಿ. ಇಲ್ಲಿಂದ ಹಿಂಗೆ ಮುಂದೆ ತೆಂಗಿನ ಗಿಡ ಅದು ನೋಡೋಕೆ ಚಂದ ಭಾಳ ಇತ್ತು. ನಾನು ಆಗಲೇ ಹೇಳಿದ್ನಲ್ಲ ಕಿಚಡಿ ಮಸ್ತ್ ಮಾಡಿದ್ರು ಅಂತ ಹೇಳಿ. ಹುಡುಗರಿಗೆ ಅದು ಬೆಸ್ಟ್ ಅನ್ನಿಸ್ತು. ಅದನ್ನು ಹುಡುಗರಿಗೆ ಊಟ ಮಾಡಿಸಿ ನಾವು ಕೂಡ ಊಟ ಮಾಡಿ ರೂಮಿಗೆ ಬಂದ್ವಿ. ಈ ಬೆಳಿಗ್ಗೆ ತ ಬೆಳಿಗ್ಗೆ ತೋರ್ ನಿಮ್ಗೆ ನದಿ ಐತೆ ಅಂತ ಹೇಳಿದ್ನಲ್ಲ, ಇಲ್ಲೇ ನೋಡ್ರಿ ನದಿ. ನಾ ಬೆಳಿಗ್ಗೆ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಈ ಥರ ಇತ್ತು. ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಅವಸರ ಮಾಡ್ತಾಯಿದ್ರು ನಮ್ಮ ಮನೆಯವರೆಲ್ಲ.
ಅಲ್ಲಿಂದ ನಾವು ಹೊರಟ್ವಿ. ಅದು ಭಾಳ ಭಾಳ ದೂರ ಮಾಡಿರಲಿಲ್ಲ ನಾವು, ಅಲ್ಲೇ ಒಂದು ಕಿಲೋಮೀಟ್ರ್ ಅಷ್ಟು ಇತ್ತೇನೋ, ಅಲ್ಲಿ ನಾವು ರೂಮ್ ಮಾಡಿದ್ವಿ. ಅಂಜನಾದ್ರಿ ಬೆಟ್ಟಕ್ಕೆ ಹೊರಟ್ವಿ. ಬೆಳಿಗ್ಗೆ ರೆಡಿಯಾಗಿ ಎಲ್ಲರೂ ಚಾಲೆಂಜ್ ಮಾಡಿದ್ರು ಗಂಡಸರ, ನಿಮ್ಮಿಂದನೇ ಲೇಟ್ ಆಗತೈತಿ ಬೆಳಿಗ್ಗೆ ನಿನ್ನ ಅಂದ್ರೆ ಮಂತ್ರಾಲಯಕ್ಕೆ ನಾವು ಎರಡು ಎರಡು ಸಲ ಡ್ರೆಸ್ ಚೇಂಜ್ ಮಾಡಿದ್ವಲ್ಲ, ಅದಕ್ಕಾಗಿ ಲೇಟ್ ಆಯಿತು ನಮಗೆ ಅಂಜನಾದ್ರಿ. ನಿನ್ನೆನ ಕವರ್ ಆಗಬೇಕಾಗಿತ್ತು, ಇವತ್ತು ನಾವು ಹೋಗಬೇಕಾತು ನಿಮ್ಮಿಂದ ಅಂಥೇಳಿ <laughs> ಸ್ವಲ್ಪ ಇದನ್ನು ಮಾಡಿ ಮಾಡೋ ಚೇಷ್ಟ ಮಾ ಇದು ಕಾಡ್ಸಾಕತ್ತಿದ್ರು. ಅದಕ್ಕೆ ಅದನ್ನು ಚಾಲೆಂಜ್ ತೊಗೊಂಡು ನಾವು ಏನು ಮಾಡಿದ್ವಿ, ನಾಲ್ಕು ಗಂಟೆಗೆ ಎದ್ದು ತಣ್ಣೀರು ಅಲ್ಲಿ ಬಿಸ್ನೀರು ಕಾಯ್ಸಿ ಕೊಡೋರಿದ್ರು ಅವ್ರು ಒಲೆ ಮ್ಯಾಗ, ಅದೆಲ್ಲ ಆರು ಗಂಟೆಗೆ ಕೊಡ್ತೀವಿ ಅಂತ ಅಂದರು. ನಮಗೆ ಅಷ್ಟು ಆದ್ರೆ ಲೇಟ್ ಆಕತಿ, ನಾವು ಹೆಣ್ಣು ಹೆಂಗಸರು ರೆಡಿ ಆಗೋದು ಲೇಟ್ ಆಗ್ತೈತಿ ಅಂತ ಹೇಳಿ ಏನು ಮಾಡಿದ್ವಿ, ತಣ್ಣೀರನ್ನು ಜಳಕ ಮಾಡಿ ನಾವು ಅಲ್ಲಿ ರೆಡಿಯಾಗಿ ಕೂತ್ಬಿಟ್ಟಿದ್ವಿ. ಹುಡುಗರಿಗೆ ಅಷ್ಟೇ ಬಿಸ್ನೀರು ತೊಗೊಂಡು ರೆಡಿ ಮಾಡಿಸಿದ್ವಿ, ಜಳಕ ಮಾಡಿಸಿ ರೆಡಿ ಮಾಡಿಸಿದ್ವಿ. ಮಾಡಿಸಿ ನಾವು ಹೋ ಇಲ್ಲಿ ಏಳುವರೆ ಅನ್ಗುಟ್ಗೆ ನಾವು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಿನ್ನೆ ನನಗೆ ಅದು ಧರ್ಮಸ ಇದ್ರೊಳಗೆ ಸಾರಿ ಧರ್ಮಸ್ಥಳ ಯಾಕೆ ಬಂತಪ್ಪ ದೇವ್ರೆ, ಮಂತ್ರಾಲಯದಾಗ ಏನು ಮಾಡಿದ್ವಿ, ಹೆಜ್ಜೆ ನಮಸ್ಕಾರ ಹಾಕಿದ್ವಲ್ಲ, ಒಂದು ಹೆಜ್ಜೆ ಇಟ್ಟು ಕೆಳಗಡೆ ಬಗ್ಗಿ ನಮಸ್ಕಾರ ಮಾಡೋದು, ಹಿಂಗೆ ಪೂರ್ತಿ ಹಿಂಗೆ ನಮಸ್ಕಾರ ಮಾಡೋದು ಮಾಡಿ ಎದ್ದು ಕೂತು ಎದ್ದು ಕೂತು ಮಾಡಿ ಕಾಲು ಫುಲ್ಲು ನೋವಾಗಿಬಿಟ್ಟಿದ್ದು ನಮಗೆ. ತೊಡೆ ಎಲ್ಲ ಹಿಂಗೆ ತೊಡೆ ತುಂಬುತ್ತಾವಂತಾರಲ್ಲ ಹಂಗೆ ಆಗಿಬಿಟ್ಟಿತ್ತು. ಬೆಟ್ಟ ಹತ್ಬೇಕಾರೆ ನನಗೆ ಭಾಳ ಅಂದ್ರೆ ಭಾಳ ತ್ರಾಸಾಗತ್ತಿತ್ತು, ಅದು ಕಾಲು ಬೇರೆ ನೋಸಾಕತ್ತಿದ್ದು. ಹಂಗೆ ಸೊ ನಮ್ಮ ಫ್ರೆಂಡ್ಸ್ನೆಲ್ಲ ಹಿಂಗೆ ಕೈ ಹಿಡ್ಕೊಂಡು ಹತ್ತಾಕತ್ತಿದ್ದು ನಾನು ಸಾವಕಾಶನ. ಮತ್ತು ಈ ಬೆಟ್ಟ ಹತ್ತಿ ಇಳಿಯೋದ್ರಾಗ ಮತ್ತಷ್ಟು ಕಾಲು ನೋವಾಗಿಬಿಟ್ಟಿದ್ದು ಮರುದಿನ ಅನ್ನೋಗೊಟ್ಟಿಗೆ ನನಗೆ. ಎಲ್ಲೂ ಜಾಸ್ತಿ ಹೊರಗಡೆ ಹೋ ಹೋಗಲ್ದವ್ರು ಒಮ್ಮೆ ಹಿಂಗೆ ಬೆಟ್ಟ ಹತ್ತೋದು ಏನಾದರೂ ಮಾಡಿದರೆ ಹಂಗೆ ಕಾಲು ನೋವು ಆಗಿಬಿಡ್ತಾವಲ್ಲ, ಹಂಗೆ ಆಗಿಬಿಟ್ಟಿತ್ತು ನನಗೆ. ಇಲ್ಲಿ ಲಾಸ್ಟಿಗೆ ತೋರಿಸ್ತೀನಿ, ಒಳಗಡೆ ವಿಡಿಯೋ ಮಾಡೋಕೆ ಬಿಡಂಗಿಲ್ಲ, ಅಲ್ಲೇ ಇಷ್ಟ ತೋರ್ಸೀನಿ. ಇದು ಗುಡಿ, ಹನುಮಂತೇವ್ರ ಗುಡಿ, ಆಂಜನೇಯನ ಗುಡಿ. ಇಲ್ಲಿ ಇದು ವ್ಯೂ ಪಾಯಿಂಟ್ ನೋಡ್ರಿ ನೀವು ಬೆಳಗ್ಗೆ ನೋಡ್ರಿ, ಇವಾಗ ಸೂರ್ಯ ಹುಟ್ಟತನ. ಎಲ್ಲಿ ನೋಡಿದ್ರು ಗುಡ್ಡ ಕಲ್ಲು ಈ ಥರ ಕಾಣಿಸ್ತಿತ್ತು ಕೆಳಗಡೆ. ಈ ಸೈಡ್ ಎಲ್ಲ ಭತ್ತ ಜಾಸ್ತಿ ಭತ್ತ ಬೆಳಿತಾರೆ ಫ್ರೆಂಡ್ಸ್, ನೋಡ್ಬೋದು ನೀವು ಎಷ್ಟು ಚಂದ ಕಾಣತೈತಿ ಭತ್ತದ ಹೊಲ ಅಂತ ಹೇಳಿ. ಎಲ್ಲಿ ನೋಡಿದ್ರು ಯಾವ ಹೊಲ ನೋಡ್ರು ಭತ್ತ ಹಾಕಿ ಇವಾಗ ನಾಟಿ ಮಾಡ್ಯಾರ. ನಾಟಿ ಮಾಡಿ ಫುಲ್ ನೀರು ಕಟ್ಟಿದ್ದು, ಮತ್ತು ನೆಲ ಹದ ಮಾಡಕ್ಕೆ ನೀರು ಕಟ್ಟಿರ್ತಾರಲ್ಲ ಹಂಗೆ ಕಟ್ಟಿದ್ದು ನೋಡೋಕೆ ಭಾಳ ಚಂದ ಕಾಣಕತ್ತಿತ್ತು ಮಾತ್ರ. ಈ ಈ ಡ್ರೆಸ್ ಹಾಕೊಂಡಿದ್ದು ನಾನು ಬೆಳಿಗ್ಗೆ ದೇವಸ್ಥಾನಕ್ಕಂತ ಈ ಡ್ರೆಸ್ ಹಾಕೊಂಡ್ವಿ. ಮತ್ತು ಈ ಅಂಜನಾದ್ರಿಯಿಂದ ಹೊರಟ್ವಲ್ಲ, ಹಂಪಿ ಕಡೆ ಹೊರಟ್ವಿ. ಹಂಪಿಯಿಂದ ಹಂಪಿಗೆ ಹೋಗ್ತಾ ಒನ್ ಪೀಸ್ ಹಾಕೊಂಡ್ವಿ. ಇದು ಮ್ಯಾಲೆ ನಿಂತ್ರ ಹಿಂಗೆ ಕಾಣಿಸುತ್ತೆ ನೋಡ್ರಿ, ಇವಾಗ ಕಾಣಿಸತೈತಿ ಎಲ್ಲ ಹೊಲ ಆತು ಎಲ್ಲ ಕಾಣತ್ತವ. ಏನಾಗಿತ್ತಂದ್ರೆ ಬೆಳಿಗ್ಗೆ ನಾವು ಜಲ್ದಿ ಬಂದಿದ್ವಲ್ಲ, ಅಲ್ಲಿ ಎಲ್ಲ ಮಂಜು ಬಂದು ಮಂಜಿತ್ತು, ಇನ್ನ ಅಷ್ಟು ಕ್ಲಿಯರಾಗಿ ಎಲ್ಲ ಕಾಣುವತ್ತು ಗುಡ್ಡದ್ದು. ಒಂದು ವಿಡಿಯೋ ಮಾಡು ಅಂತ ಹೇಳಿ ನಮ್ಮ ಫ್ರೆಂಡ್ ಮಗ ಹೇಳೋಣ, ಎಷ್ಟು ಸ್ಲೋ ಮೋಷನ್ದಾಗ ಮಾಡಿಬಿಟ್ಟಿದ್ದವ.
ನಾವು ಆಗಲೇ ಅವಾಗ ಹೆ ನೋಡಿ ಅದನ್ನ ಚೆಕ್ ಮಾಡಿ ಕೊಡಬೇಕಾಗಿತ್ತು. ಅವ ಮಾಡಿದ ವಿಡಿಯೋ ಎಲ್ಲ ಹಂಗೆ ಸ್ಲೋ ಮೋಷನ್ದಾಗ ನಾ ಮಾಡಿದ್ದೆ. ಎಲ್ಲ ಎಷ್ಟು ವಿಡಿಯೋ ಮಾಡಿದ್ದಲ್ಲ ಅಷ್ಟು ವಿಡಿಯೋ ಎಲ್ಲ ಸ್ಲೋ ಮೋಷನ್ದಾಗ ಮಾಡಿದ್ದ. ಯಾವ್ದಾರ ರೀಲ್ಸ್ ಮಾಡಬೇಕು ಅಂತ ಹೇಳಿ ಅದಕ್ಕೆ ಆಮೇಲೆ ಸಾಂಗ್ ಕುಣ್ಸಿದ್ರಾತು, ಇಲ್ಲಿ ಟೈಮ್ ಎಲ್ಲ ಸಿಗಂಗಿಲ್ಲಲ್ಲ ನಮಗೆ, ಸಾಂಗ್ ಇದು ಟೈಪ್ ಮಾಡಬೇಕು ಹಿಂಗೆ ಮಾಡಬೇಕು ಅಷ್ಟೆಲ್ಲ ಟೈಮ್ ಇರಲಿಲ್ಲ. ಸೊ ಹಂಗೆ ಒಂದು ಸ್ವಲ್ಪ ಏನೋ ಹಿಂಗೆ ಫ್ರೆಂಡ್ಸ್ ಎಲ್ಲ ಕೂಡಿಸಿ ಇದ್ರ ಥರ ಮಾಡಿ ಆಮೇಲೆ ಹಾಡ ಕುಣ್ಸಿರ ಆಯಿತು ಅಂತ. ಬೆಟ್ಟ ಮೇ ಆಗಲೇ ಹತ್ತಿ ಬರುವಾಗ ಆ ಕಡೆಯಿಂದ ಬಂದಿದ್ವಿ. ಇವಾಗ ಗುಡಿ ಹಿಂದ್ಗಡೆ ಹಾಸಿ ಇಳಿದು ಹೋಗೋದಿತ್ತು. ಹಾಗೂ ಇಳಿದು ಹೋಗ್ತಾರ. ಅಲ್ಲಿ ರಶ್ ಭಾಳ ಇತ್ತನ ನಾವು ಈ ಕಡೆಯಿಂದ ಹಿಂದಿಂದ ಹಾಸಿ ಇಳಿದು ಬಂದ್ವಿ. ಅಲ್ಲಿ ಮುಂದಿಂದ ದಾರಿಗಿಂತಲೂ ಹಿಂದಿನ ದಾರಿ ಏನು ಬರಾಕ್ತಿದ್ಲು ಅಲ್ಲಿ ಭಾಳ ಚಂದ ಮೆಟ್ಲ ಎಲ್ಲ ಚಂದ ಮಾಡಿದ್ರು. ನಂಗೆ ಅದು ಕಾಲು ನೋವು ಇತ್ತಲ್ಲ, ನಾನು ನಡೀತಾ ಇರೋದನ್ನು ನಮ್ಮ ಫ್ರೆಂಡ್ಸ್ ಎಲ್ಲ ಇಮಿಟೇಟ್ ಮಾಡಿ ನಗಾಕತ್ತಿದ್ರು. ಸೊ ಇದು ಈ ವಿಡಿಯೋ ಇಷ್ಟ ಆಗಿತ್ತು. ಮತ್ತು ನೆಕ್ಸ್ಟ್ ಹಂಪಿ ವಿಡಿಯೋದಾಗ ಸಿಗೋಣಂತ. Bye friends.